ಲೇಖಕಿ ಬಾನು ಮುಷ್ತಾಕ್ ಅವರು ನಾಳೆ ಬಳೆ ಹಾಕಿ ಹೂ ಮುಡಿದು ದಸರಾ ಉದ್ಘಾಟಿಸಲಿ ಎಂದು ಒತ್ತಾಯ ಕೇಳಿ ಬರ್ತಾ ಇದೆ. ಬೆಂಗಳೂರಿನಲ್ಲಿ Guarantee News ಜೊತೆ ಮಾತನಾಡಿದ ವಕೀಲ ಹಾಗೂ ಬಿಜೆಪಿ ಮುಖಂಡ ಪರಮೇಶ್ ಸಂಪ್ರದಾಯಬದ್ಧವಾಗಿ ದಸರಾ ಉದ್ಘಾಟನೆಯಾಗಲಿ ಎಂದು ಆಗ್ರಹಿಸಿದರು. ಲೇಖಕಿ ದೀಪಾ ಬಸ್ತಿ ಕೂಡ ಬೂಕರ್ ಪ್ರಶಸ್ತಿ ವಿಜೇತರಾಗಿದ್ದಾರೆ. ಅವರ ಜೊತೆ ಬಾನು ಮುಷ್ತಾಕ್ ಕೂಡ ದಸರಾ ಉದ್ಘಾಟಿಸಲಿ. ಮುಸ್ಲಿಮರು ಕಲ್ಲು ಪೂಜೆ ಹಿಂದೂ ಸಂಪ್ರದಾಯವನ್ನು ವಿರೋಧಿಸುತ್ತಾರೆ. ಹಿಂದೂ ಸಂಪ್ರದಾಯದಂತೆ ಸೀರೆ ಹೂ ಮುಡಿದುಕೊಂಡು ಅರಿಶಿಣ ಕುಂಕುಮ ಹಚ್ಚಿಕೊಂಡು ದಸರಾ ಉದ್ಘಾಟನೆ ಮಾಡುವುದಾದರೆ ಯಾವುದೇ ಅಭ್ಯಂತರವಿಲ್ಲ ಎಂದು ಸಿಎಂ ಸಿದ್ದರಾಮಯ್ಯಗೆ ಮನವಿ ಮಾಡಿದರು.
ಮುಸ್ಲಿಮು ಹಿಂದೂ ಧರ್ಮವನ್ನು ಅವರು ಇಷ್ಟಪಡಲ್ಲ. ಯಾಕೆಂದರೆ ಅವರು ಮೂರ್ತಿ ಪೂಜೆ ಮಾಡಲ್ಲ, ಅರ್ಶಿನ ಕುಂಕುಮ ಇಷ್ಟಪಡಲ್ಲ, ಮತ್ತು ಹೂವನ್ನು ಇಷ್ಟಪಡಲ್ಲ. ಹಾಗಾಗಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಏನಂದರೆ, ನೀವು ಮಾಡಿಸ್ತಾ ಇರೋದು ನಮಗೆ ಸಂತೋಷ, ನಾನು ಸಂತೋಷ ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ನೀವು ಮುಸಲ್ಮಾನರ ಕೈಲಿ ಮಾಡಿಸ್ತಾ ಇದ್ದೀರಲ್ಲ, ಅದು ಒಂದು ನನಗೆ ತುಂಬ ನೋವಿನ ಸಂಗತಿ. ಯಾಕೆಂದರೆ ಈಗ ದೀಪ್ತಿ ಬಸು ದೀಪ್ತಿ ಬಸು ಅಂತ ಇದ್ದಾರೆ, ಅವರು ಸಹ ಬಾ ಬೂಕರ್ ಪ್ರಶಸ್ತಿ ವಿಜೇತರಾಗಿದ್ದಾರೆ. ತಾವು ಅವ್ರನ್ನೂ ಬಳಸ್ಕೊಂಡು ತಾವು ದಸರಾ ಉದ್ಘಾಟನೆ ಮಾಡಿದರೆ ತುಂಬ ಅದ್ಭುತವಾದಂಥ ವಿಚಾರ ಆಗಿರೋದು. ಸೊ ಹಾಗಾಗಿ ನನ್ನ ವಿಚಾರ ಏನಂದರೆ, ನೀವು ಯಾವುದೇ ಕಾರಣಕ್ಕೂ bhanu mushtaq ಅವ್ರನ್ನ ಉದ್ಘಾಟನೆ ಕರೀತಾ ಇರೋದು ತುಂಬ ನೋವಿನ ಸಂಗತಿ ಅಂತ ನಾನು ಹೇಳ್ತೀನಿ. ಆಯಿತು, ನೀವು bhanu mushtaq ಅವ್ರು ಕರೀತಿದ್ದೀರಲ್ವಾ, ಅವರು ನಮ್ಮ ಹಿಂದೂ ಸಂಸ್ಕೃತಿಯ ವಿಚಾರವಾಗಿ ಅವ್ರು ಬಂದು ಉದ್ಘಾಟನೆ ಮಾಡಿದ್ರೆ ಸಂತೋಷ ನನಗೆ. ಯಾಕೆಂದರೆ ಅವರು ಒಳ್ಳೆ ಸ್ಯಾರಿ ಉಟ್ಕೊಂಡು, ಹೂ ಮುಡ್ಕೊಂಡು, ಅರಿಶಿನ ಹಾಕ್ಕೊಂಡು, ಕುಂಕುಮ ಇಟ್ಕೊಂಡು, ಸಿಂಧೂರ ತಲೆ ಮೇಲೆ ಹಣೆ ಮೇಲೆ ಸಿಂಧೂರ ಇಟ್ಕೊಂಡು ಬಂದು ಅವರು ಉದ್ಘಾಟನೆ ಮಾಡೋದಾದ್ರೆ ನಮಗೆ ತುಂಬ ಸಂತೋಷ ಆಗುತ್ತೆ. ಆದ್ದರಿಂದ ನಾನು ಈ ದಸರಾ ವಿಚಾರವಾಗಿ, ಇದು ಒಂದು ಧಾರ್ಮಿಕ ವಿಚಾರವಾಗಿರೋದ್ರಿಂದ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿಚಾರ ಮಾಡ್ತೇನೆ. ಹಾಗೂ ನಮ್ಮ ಡೆಪ್ಟಿ ಸಿ ಎಂ ಆದಂಥ ಡಿ ಕೆ ಶಿವಕುಮಾರ್ ಅವರಿಗಾಗಲಿ ಅಥವಾ ಹೋಮ್ ಮಿನಿಸ್ಟರ್ಗಾಗಲಿ ರಿಕ್ವೆಸ್ಟ್ ಮಾಡೋದು ಇಷ್ಟೇ, ನಾನು ನೀವು ಧಾರ್ಮಿಕ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.